ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಯಲ್ಲಿ ವರ್ಗಾವಣೆಯ ಪರ್ವ ನಡೀತಾ ಇದೆ. ಮುಜರಾಯಿ ಇಲಾಖೆಯ ಕೇಂದ್ರ ಕಚೇರಿಯಲ್ಲಿ ಕೆಲಸ ಮಾಡ್ತಿರುವಂತ ಯಾರ್ಯಾರು ಆಪಾದಿತ ಹಾಗೂ ಹಲವಾರು ವರ್ಷಗಳಿಂದ ಇಲಾಖೆಯಲ್ಲೇ ಕೇಂದ್ರ ಕಚೇರಿಯಲ್ಲೇ ಕೆಲಸ ಮಾಡ್ತಿದ್ದಾರೆ, ಮತ್ತೆ ಕೆಲವು ದೇವಾಲಯಗಳಲ್ಲಿ ನೌಕರರು, ಕೆಲವು ಅಧಿಕಾರಿಗಳು ಬೇರೆ ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅನ್ನುವಂಥದ್ದಿದೆ. ಅದು ಆಗಲೇಬೇಕು. ಕಾರಣ ಏನು ಅಂದ್ರೆ, ಕೇಂದ್ರ ಕಚೇರಿಯಲ್ಲಿ ಮತ್ತು ಕೆಲವು ದೇವಾಲಯಗಳಲ್ಲಿ ಯಾರೋ ಒಂದು ಇಪ್ಪತ್ತೊಂಬತ್ತು ಜನರ ವರ್ಗಾವಣೆ ಆಗಲೇಬೇಕು ಅನ್ನುವಂಥ ವ್ಯಕ್ತಿಗಳಿದ್ದಾರೆ. ಅವರು ಹಲವಾರು ವರ್ಷಗಳಿಂದ ಒಂದೇ ಕಡೆ ಕೆಲಸ ಮಾಡ್ತಿದ್ದಾರೆ. ಕೇಂದ್ರ ಕಚೇರಿಯಲ್ಲಿ ಅಂದ್ರೆ ಕೇಂದ್ರ ಕಚೇರಿಯಲ್ಲೇ ಕೆಲಸ ಮಾಡ್ತಿದ್ದಾರೆ. ಕೆಲವು ದೇವಾಲಯಗಳಲ್ಲಿ ಅಂತಂದ್ರೆ ದೇವಾಲಯಗಳಲ್ಲೇ ಕೆಲಸ ಮಾಡ್ತಿದ್ದಾರೆ. ಇದು ಒಂದು ಕೆಟ್ಟ ಸಂದೇಶ. ಅಲ್ಲೇನೆ ಲೂಟಿ ಹೊಡೆದು ಪಳಗಿ ಬಿಟ್ಟಿರ್ತಾರೆ, ಅದಕ್ಕೆ ಅವಕಾಶ ಆಗಬಾರ್ದು. ಇನ್ನೊಂದು, ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಇನ್ನೊಂದು ಪ್ರಶ್ನೆ ಕೂಡ ಇದೆ. ಅಧಿಕಾರಿಗಳ ಕೊರತೆ ಅನ್ನುವಂಥದ್ದು ಕಾಡ್ತಾ ಇದೆ. ಖಂಡಿತ ಅದು ಕಾಡುವಂತ ಪ್ರಶ್ನೆ ಅಲ್ಲ. ಇವರು ಮನಸ್ಸಿನಲ್ಲಿ ಕೂತ್ಬಿಟ್ಟಿದೆ, ನಮ್ಮನ್ನ ವರ್ಗಾವಣೆ ಮಾಡಿದ್ರೆ ಇಲಾಖೆಗೆ ತೊಂದರೆ ಆಗುತ್ತೆ, ನಮ್ಮನ್ನ ಇಟ್ಕೊಳ್ತಾರೆ, ಎಷ್ಟು ಬೇಗ ಲೂಟಿ ಹೊಡಿಬೋದು ಅಂತ ಈ ಬಕಪಕ್ಷಿಗಳೆಲ್ಲ ಮಾನಸಿಕವಾಗಿ ತಯಾರಾಗಿಬಿಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಲಾಬಿ ಮಾಡ್ತಾ ಹೋಗ್ತಿದ್ದಾರೆ. ಆ ಲಾಬಿಗೂ ಅವಕಾಶ ಕೊಡಬಾರ್ದು. ಹೊಸ ಮುಖಗಳಿಗೆ ಅವಕಾಶ ಕೊಡಿ. ಕೆಲ್ಸ ಕಲ್ತಿಲ್ಲ ಅಂತ ಅಂದ್ರೂ ಕೂಡ ಕಲ್ಸೋಣ. ಇದೇ ವ್ಯಕ್ತಿಗಳ ಕೈಯಲ್ಲಿ ಭ್ರಷ್ಟಾಚಾರ ಮಾಡಿ ದೇವಾಲಯದ ಹಣವನ್ನು ಲೂಟಿ ಮಾಡೋದಕ್ಕಿಂತ ಹೊಸ ವ್ಯಕ್ತಿಗಳಿಗೆ ಟ್ರೈನ್ ಮಾಡೋಣ. ಸಂಸ್ಕಾರಪ್ರದವಾಗಿ ಮುಜರಾಯಿ ಇಲಾಖೆ ನಡೆಯೋ ರೀತಿಯಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಈ ವ್ಯಕ್ತಿಗಳು ಯಾರಿದ್ದಾರೆ, ಈ ಇಪ್ಪತ್ತೊಂಬತ್ತು ಜನ, ಇವರೆಲ್ಲರನ್ನೂ ವರ್ಗಾವಣೆ ಮಾಡಲೇಬೇಕು. ಬಹುಮಂದಿಯನ್ನು ಬೆಂಗಳೂರು ಬಿಟ್ಟು ಹೊರಗಡೆ ಹಾಕ್ಬೇಕಾಗತ್ತೆ ಅಧಿಕಾರಿಗಳ ಕೇಂದ್ರ ಕಚೇರಿಯಲ್ಲಿರುವಂತ ವ್ಯಕ್ತಿಗಳನ್ನ. ಇದನ್ನ ತುಂಬಾ ಗಂಭೀರವಾಗಿ ತಗೊಳ್ಬೇಕು. ಯಾವುದೇ ಲಾಬಿಗೆ ಅವಕಾಶ ಕೊಡಬಾರದು ಅಂತ ಮಾನ್ಯ ಸಚಿವರಲ್ಲಿ, ಕಾರ್ಯದರ್ಶಿಗಳಲ್ಲಿ, ಆಯುಕ್ತರಲ್ಲಿ ಮನವಿ ಮಾಡ್ತೀನಿ.